ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕನ್ನಡದ ಚಿತ್ರಗೀತೆ ಬ್ರ್ಯಾಟ್ ಚಿತ್ರದ ನಾನೆ ನೀನಂತೆ ನಿನಂತೆ ನೋಡೋಣ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು ಎರಡು, ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ ಹಾಗೆ ಇರಲಿ ಪ್ರೀತಿ ಸೊಗಡು ಸೊಗಡು. ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ. ನನ್ನಯ ನಾಳೆ ನಿನ್ನಯ ಪಾಲೆ, ನನ್ನ ಬದುಕೆ ನಿನ್ನದು ಗೆಳತಿ. ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ, ಕೋರುವೆ ನಿನ್ನ ಗಾಳಿಯ ಹಾಗೆ ಉಸಿರು ಇರೋ ತನಕಾನೇ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನ ಹೃದಯ ಎರಡು ಎರಡು. ಬದುಕಿನ ಕೊರತೆಯನ್ನು ತುಂಬಿದ ನಾಯಕಿಯೇ, ನಿನ್ನದೇ ಮುನ್ನುಡಿಯು ನಲ್ಮೆಯ ಬಾಳಿಗೆ. ಮನಸ್ಸಿನ ಮಹಡಿಯಲಿ ನಿನ್ನದೇ ಮುಗುಳು ನಗೆ, ಕನಸಿನ ದಾರಿಯಲಿ ನಿನ್ನದೇ ದೀವಿಗೆ. ನಿನ್ನ ಒಲವ ಕರೆಗೆ ಕೊಡುವೆ ಪೂರ್ತಿ ಸಮಯ, ನನ್ನ ಕೊರಳ ಬಳಸಿ ಹೇಳು ಎಲ್ಲ ವಿಷಯ. ನನ್ನಯ ಕೋಪ ನನ್ನಯ ತಾಳ್ಮೆ ಎಲ್ಲ ನಿನ್ನ ವಶವೇ ಗೆಳತಿ. ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ, ಕೋರುವೆ ನಿನ್ನ ಗಾಳಿಯ ಹಾಗೆ ಜನುಮ ಇರುವ ತನಕಾನೇ. ನಾನೇ ನೀನಂತೆ ನೀನಂತೆ ನೀನೇ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು ಎರಡು. ನೀನು ಹತ್ತಿರ ಇದ್ದರೂ ಹುಡುಕುವೆ ನಿನ್ನನೇ, ಅಂತ ಪರಿಸೆಳೆತ ನೀನು ಇನಿಯ. ನಿನ್ನ ಬದಲು ಬೇರೆನೋ ಸಿಕ್ಕರೂ ಒಪ್ಪೆನು, ನೀನೇ ನನ್ನ ನಾಡಿ ಮಿಡಿತ ಗೆಳೆಯ. ಕಡಲ ಅಲೆಯ ಹಾಗೆ ನೀನು ನನ್ನ ಒಳಗೆ, ರಾತ್ರಿ ಸುರಿದ ಮಳೆಯ ಸೊಬಗು ನೀನು ನನಗೆ. ನೋವಿನ ಮದ್ದು ನಿನ್ನಯ ಸ್ಪರ್ಶ, ನಿನ್ನ ನೆನಪೇ ನನಗೆ ಹರುಷ. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕಾನೇ. ದೇವರ ಮುಂದೆ ಬೇಡುವೆ ನಾನು ಏಳೇಳು ಜನುಮ ನಿನ್ನನ್ನೇ.
ನಾನೇ ನೀನಂತೆ ನಿನಂತೆ ನೀನೇ ನಾನಂತೆ ನಾನಂತೆ, ಜೀವ ಒಂದೇನೆ ಹೃದಯ ಎರಡು ಎರಡು.